ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಮಹಿಳಾ ದಿನಾಚರಣೆಯ ಅಂಗವಾಗಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಅಪರಾಧ ನಿಗ್ರಹ ಮತ್ತು ಟ್ರಾಫಿಕ್ ಜಾಗೃತಿಗಾಗಿ ಮಹಿಳಾ ಪೊಲೀಸರ ಬೈಕ್ ರ್ಯಾಲಿಗೆ ಚಾಲನೆ ನೀಡಿ, ತಾವು ಸಹ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡು ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರಯಾಣಿಸಿ ಪ್ರಶಾಂತ್ ನಗರದ ಪೊಲೀಸ್ ಸಮುದಾಯದವರೆಗೂ ಮುಕ್ತಾಯಗೊಳಿಸಿದರು. ಎಲ್ಲಾ ಮಹಿಳೆಯರು ಮತ್ತು ಹುಡುಗಿಯರಿಗೆ ಹಕ್ಕುಗಳು, ಸಮಾನತೆ, ಸಬಲೀಕರಣ ಎಂಬ ಥೀಮ್ ಲಿಂಗ ಸಮಾನತೆಯತ್ತ ಪ್ರಗತಿಯನ್ನ ತ್ವರಿತಗೊಳಿಸುವ ತುರ್ತುಸ್ಥಿತಿಯನ್ನ ಒತ್ತಿ ಹೇಳುತ್ತದೆ. ಈ ವೇಳೆ ನ್ಯಾಯಾಧೀಶರಾದ ಬಿ ಶಿಲ್ಪಾ, ಶ್ರುತಿ, ಮಾನಸ ಶೇಖರ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ರಾಜಾ ಇಮಾಮ್ ಕಾಸಿಂ, ವೀಣಾ ಶೆಟ್ಟಿ, ಆರ್ಐ ಕಾಸಿಂ, ಡಿವೈಎಸ್ಪಿ ಎಸ್ ಶಿವಕುಮಾರ್, ಮಹಿಳಾ ಠಾಣಾ ಇನ್ಸ್ಪೆಕ್ಟರ್ ನಿರ್ಮಲಾ, ಪಿಎಸ್ಐಗಳಾದ ಮಂಜುಳಾ, ಗುಣವತಿ, ರತ್ನಾಬಾಯಿ, ಶ್ಯಾಮಲಾ, ಜಿಲ್ಲೆಯ ಎಲ್ಲಾ ಮಹಿಳಾ ಪೊಲೀಸ್ ಸಿಬ್ಬಂದಿ ಇದ್ದರು.
ಭಾರಿ ಖುಷಿ ಆಗ್ತಾ ಇದೆ ಈ ನಗು ಮುಖಗಳು ನೋಡಿ. ತುಂಬಾ ಚೆನ್ನಾಗಿ ಗಾಡಿ ಓಡಿಸಿದ್ರಿ. Thank you, thank you. Next year ನಾನೇನಾದ್ರೂ ಇಲ್ಲಿ ಬಂದ್ರೆ ಬೈಕ್ ರ್ಯಾಲಿಗೆ, I want to see more women on the gear bikes. ಬೇಕಿದ್ರೆ ನಾನು ಗಾಡಿ ಓಡ್ಸೋಕೆ ಹೇಳ್ಕೊಡೋ ವ್ಯವಸ್ಥೆ ನಾನು ಮಾಡ್ತೀನಿ. And thank you to the gentlemen. ಇಲ್ಲಿರೋ ಎಲ್ಲ ಗಂಡಸರಿಗೆ ದೊಡ್ಡ ದೊಡ್ಡ thanks. ಎಷ್ಟು ಚೆನ್ನಾಗಿ ಆ ಫಾರ್ಮೇಶನ್ ಮಾಡಿ ಮಧ್ಯದಲ್ಲಿ ಯಾವ ಗಾಡಿ ಬರದೇ ಇರೋ ತರ ನಮ್ಮ ಮಧ್ಯ ಪ್ರೊಟೆಕ್ಟ್ ಮಾಡಿಕೊಂಡು ನಿಂತ್ಕೊಂಡ್ರು. ಭಾರಿ ಭಾರಿ ಖುಷಿ ಆಯ್ತು. Thank you for that. Thank you so much for organizing this.
ಲೈಕ್ ಶೋಭಾ ಎಲ್ಲ ಮಾತಾಡಿದ್ದಾರೆ, ನಾನು ಮಾತಾಡ್ಬೇಕಾಗಿರೋದು ಎಕ್ಸ್ಟ್ರಾ ಎಲ್ಲ ಶೋಭಾನೇ ಹೇಳ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಾತಾಡಿದ್ರು, ಹೇಳಿದ್ರು. ನಿಜ ತಾಳ್ಮೆ ಟೀಚರ್ಸಿಗೂ ಇರಲ್ಲ ಅನ್ಸುತ್ತೆ ಅಷ್ಟು ತಾಳ್ಮೆ. ಬಾರಿ ಬಾರಿ ಕಷ್ಟ, ಬಟ್ ಅದಕ್ಕೆ ಹೆಂಗಸು ಅಂತ ಹೇಳೋದು, ಅದಕ್ಕೆ ನಾವು ದೇವಿಯರನ್ನು ಪೂಜೆ ಮಾಡೋದು. Thank you, thank you so much. ಭಾರಿ ಖುಷಿ ಆಗ್ತಾ ಇದೆ. And like every Women's Day ದಿನ ನಾನು ಖಂಡಿತ ಹೇಳ್ತೀನಿ, ನಮ್ಮ ಅಪ್ಪ, ಅಣ್ಣ, ಗಂಡ, ಫ್ರೆಂಡ್ಸು, ಎಲ್ಲ ಗಂಡಸರು ನಮ್ಮ ಲೈಫಲ್ಲಿ ಅಷ್ಟೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ. ಅದರಿಂದಾಗಿ
ಹಂಗೆ ನಮ್ಮ DSP ಸಾಹೇಬ್ರವ್ರಿಗೂ ಕೂಡ ಈ ಗುಣವಂತ.
ಅಚ್ಚುಮೆಚ್ಚಿನ DSP ಸಾಹೇಬ್ರು ಅಂತ ಏನೇ ಹೇಳಿದ್ರು ಆಯ್ತಮ್ಮ, ಆಯ್ತು ಅಷ್ಟೇ, ಬಟ್ ಕೆಲಸ ಅಂತ ಮಾಡಿಸ್ತಾರೆ.
DSP ಸಾಹೇಬ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ಬಂದು 2 ವರ್ಷ ಆಯಿತು, ನನಗೆ ಒಂದು ದಿವಸ ಒಂಚೂರು ನೋವು ಮಾಡಿಲ್ಲ ಸಾಹೇಬ್ರು. ಏನು ಹೇಳಿದ್ರು ನಿಜ ಸರ್, ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಫೀಲ್ಡಲ್ಲಿ ಇಷ್ಟು ಒಂದು ಒಳ್ಳೆ ಆಫೀಸರ್ಸ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಏನೇ ಪ್ರಾಬ್ಲಮ್ ಆದರೂ ಅದೇ ಥರ ಸ್ಟಾಫು ಕೆಲಸ ಮಾಡ್ತಾರೆ. ಇಷ್ಟು ನಾನು ನೋಡ್ದಂಗೆ ಒಂದು 100 IPS officer ಹತ್ರ ಕೆಲಸ ಮಾಡಿದ್ದೀನಿ. ಇಷ್ಟೊಂದು ಅಡಿಷನಲ್ SP, SP ಸಾಹೇಬರು, DSP ಸಾಹೇಬರು, ಆಫೀಸರ್ಸ್ ಇಷ್ಟು ಕೂಲ್ ಇದೆ, ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು.
ನಾನು ಒಂದು ಪಿಲಿಯನ್ ರೈಡರ್ ಹಾಗೆ ಕೂತಿದ್ದೆ, because ನನಗೆ ಬೈಕ್ ಓಡ್ಸಕ್ ಬರಲ್ಲ, ಕಾರ್ ಫೋರ್ ವೀಲರ್ಸ್ ಬರುತ್ತೆ. ಅದು ಒಂದ್ ಏನಂತಂದ್ರೆ, ಇದ್ರ ನಾನು ಇಷ್ಟೇ ಹೇಳ್ಬೇಕು, ಎಷ್ಟೊಂದ್ ಜನ ನಾವ್ ಏನ್ ಅನ್ಕೋತೀವಿ ಅಂದ್ರೆ, ನಮ್ಗೆ because of the fear maybe or little bit of less of confidence, we always think that we are way back, ಅಂದ್ರೆ ಸ್ವಲ್ಪ ಮಹಿಳೆ ಸ್ವಲ್ಪ ಕಮ್ಮಿ ಅಂತ ಯೋಚನೆ ಮಾಡಕ್ ಶುರು ಮಾಡ್ಬಿಡ್ತೀವಿ. ಅದು ಒಂದು ತಪ್ಪು. ಯಾಕಂದ್ರೆ ಯಾವುದೇ ಒಂದು ಏನಾದ್ರು ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅಂತ ಇದ್ರೆ, ಒಂದೇನಂತಂದ್ರೆ ನಮ್ದು ಫಿಯರ್ ನ ಫಸ್ಟ್ ತೆಗಿಬೇಕು, ನಮ್ಮ ಮನಸ್ಸಲ್ಲಿರೋ ಫಿಯರ್ ನ ತೆಗಿಬೇಕು. And we should have a confidence that we are equal among everybody, among equals among equal ಅಂತ ಒಂದು. ಆಮೇಲೆ ಮಹಿಳೆಯರು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಅಂತ ಕೂಡ ಒಂದು ನಾವು ನಮ್ಮ ಮನಸ್ಸಿನಲ್ಲೇ ಬರ್ಬೇಕದು. ಅದ್ ಬಂದ್ರೆ ಮಾತ್ರ ನಾವು ಒಂದು ಡಿಸ್ಪ್ಯಾರಿಟಿ ಏನ್ ಹೇಳ್ತೀವಿ, ಜೆಂಡರ್ ಡಿಸ್ಪ್ಯಾರಿಟಿ ಏನ್ ಹೇಳ್ತೀವಿ, ಅದನ್ನ ಹೋಗ್ಲಾಡ್ಸಕ್ಕೆ ಸಾಧ್ಯ ಆಗತ್ತೆ. ಇವತ್ತು ನಾವು ಎಷ್ಟೊಂದು, ಫಾರ್ ಇನ್ಸ್ಟೆನ್ಸ್, ನಾವು ಕಾಸಿಂ sir madam wife actually she was riding BMW bike. ಅದನ್ನ ನೋಡ್ತಾ ಇದ್ರೆ ಒಂದು ಸಂತೋಷ ಆಗುತ್ತೆ. Actually, in fact, madam said that she participates in many adventures, trip ಅಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತಾನೆ ಹೇಳಿದ್ರು. ಸೊ ಇದ್ರಲ್ಲೇ ಗೊತ್ತಾಗುತ್ತೆ, once we become very adventurous ಆದ್ರೆ definitely we can overall disparity ಏನಿದೆ ನೋಡಿ ಇವತ್ತಿನ ದಿನ, ಆ ಡಿಸ್ಪ್ಯಾರಿಟಿನ ಹೋಗಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಒಂದೇ ಒಂದು ಮೇನ್ ಅಂದ್ರೆ we have to have a confidence in ourself and also we have to, ಆ ಫಿಯರ್ ಇದೆ ನೋಡಿ, ನಾವು ಈ ಒಂದು ಹೊರಗಡೆ ಯಾವುದೇ ಒಂದು ಕೆಲ್ಸಕ್ಕೆ ಏನಕ್ಕೆ ಹೋದಾಗ ನಮ್ಮಲ್ಲಿ ಯಾವುದೇ ರೀತಿ ಫಿಯರ್ ಇರಬಾರ್ದು. ನಮ್ಗೆ ನಮ್ಮ ಆತ್ಮಶಕ್ತಿ ಮೇಲೆ ನಾವು ಬಿಲೀವ್ ಮಾಡ್ಬೇಕು and we have to work on it. ಅದಾದ್ರೆ ಮಾತ್ರ I can say that ಆ ಡಿಸ್ಪ್ಯಾರಿಟಿ ನಾವು ಹೋಗ್ಲಾಡ್ಸಕ್ ಸಾಧ್ಯ ಆಗುತ್ತೆ ಅಂತ ನಾನು ಹೇಳ್ಬೇಕು. ಆಮೇಲೆ ಈ ವರ್ಷದ್ದು ಥೀಮ್ ತಕ್ಕಂತೆನೆ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಮಾಡಿದ್ರು. ಯಾಕಂದ್ರೆ ನಾವು ಸುತ್ತಲೂ ಎಲ್ಲಾ ಕಡೆನೂ ಇವತ್ತು ಬೈಕ್ ರೈಡ್ ಅಲ್ಲಿ ಹೋಗ್ತಿದ್ದಾಗ ಅನ್ಸಿದೆ ಏನಂದ್ರೆ, ನಮ್ಮ ಸುಮಾರು ಪೊಲೀಸ್ ಸಿಬ್ಬಂದಿಗಳು ಅವರೇ ಸ್ವಂತವಾಗಿ ರೈಡ್ ಮಾಡ್ಕೊಂಡು ಎಲ್ಲಾ ಕಡೆನೂ ಓಡಾಡ್ತಿದ್ದು ನೋಡಿದ್ರೆ, you can see that, ನೋಡಿದ್ರೇನೆ ಗೊತ್ತಾಗುತ್ತೆ that almost ನಾವ್ ಡಿಸ್ಪ್ಯಾರಿಟಿನ ಹೋಗ್ಲಾಡ್ಸಕ್ಕೆ ಪ್ರಯತ್ನ ಪಡ್ತಾ ಇದೀವಿ ಅಂತಾನು ಕಾಣ್ತಾ ಇದೆ. ಸೊ ಇನ್ ಮುಂದೆ ಅದೇನು ಜಾಸ್ತಿ ದೂರ ಏನು ಇಲ್ಲ ಅನ್ಸುತ್ತೆ to bring about the equality among ourself between men and women. So ಈ ಡಿಸ್ಪ್ಯಾರಿಟಿನ ಹೋಗ್ಲಾಡ್ಸಕ್ಕೂ ಕೂಡ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಭಾರಿ ಖುಷಿ ಆಗ್ತಾ ಇದೆ ಇವತ್ತು. ಹ್ಯಾಪಿ ವಿಮೆನ್ಸ್ ಡೇ ಎಲ್ಲರಿಗೂ, and thank you all the gentlemen ನಮ್ ಜೊತೆ ರೈಡಿಗೆ ಜಾಯ್ನ್ ಆಗಿದ್ದಕ್ಕೆ. ನಮ್ಗೆ ಖಂಡಿತ ನಮ್ ಮನೆಯವ್ರ ಸಪೋರ್ಟ್ ಇರುತ್ತೆ. ತಂದೆ, ತಾಯಿ, ಅಣ್ಣ, ತಮ್ಮ, ಫ್ರೆಂಡ್ಸು, ಗಂಡ, ಎಲ್ಲರದು ಸಪೋರ್ಟ್ ಇಂದಾನೆ ನಾವ್ ಇಷ್ಟು ರೈಡ್ ಮಾಡಕ್ ಸಾಧ್ಯ. ಸೊ ಪ್ರತಿ ವಿಮೆನ್ಸ್ ಡೇ ಅಲ್ಲೂ ನಾನು ಒಂದು ಹೇಳ್ತೀನಿ, thank you the gentlemen. ನಮ್ ಜೊತೆ ನಿಂತು ನೀವು ಮಾಡ್ಬೋದು ಅಂತ ನಮ್ಮನ್ನು ಪ್ರೋತ್ಸಾಹಿಸಿ ನಮ್ನ ಈ ಮಟ್ಟಿಗೆ ತಂದಿದ್ದೀರಾ. ಅದಕ್ಕೆ thank you. ನಿಮ್ ಇಲ್ಲಿ ನೆರೆದಿರೋರು ಎಲ್ಲರಿಗೂ ತುಂಬಾ ತುಂಬಾ thanks. And ಒಂದು ಹೇಳ್ತಾರೆ, ಎಲ್ಲಿ ನಾರಿಯರನ್ನು ಪೂಜಿಸ್ತಾರೆ ಅಲ್ಲಿ ದೇವತೆಗಳು ರಾರಾಜಿಸುತ್ತಾರೆ ಅಂತ ಹೇಳಿ. ಅದು ನಿಜ, ತುಂಬಾ ನಿಜ. ನೋಡಿ, ಇವತ್ತು ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಇಷ್ಟೊಂದ್ ಜನ ಲೇಡಿ ಪೊಲೀಸ್ ಅವರು ಗಾಡಿ ತಗೊಂಡು ಬೆಳಗ್ಗೆ ಇಷ್ಟು ಬೇಗ ಬೇಗ ಬಂದು ನಮ್ ಜೊತೆ ರೈಡ್ ಮಾಡಿ, ನಾವು ಯಾರಿಗೂ ಕಮ್ಮಿ ಇಲ್ಲ, ನಾವು ಎಲ್ಲರದ್ರಲ್ಲೂ ಇದ್ದೀವಿ ಅಂತ ತೋರಿಸ್ಕೊಳ್ತಾ ಇದ್ದಾರೆ. It is not easy for a lady to be there in every field. ಬಾರಿ ಬಾರಿ ಖುಷಿ ಆಗ್ತಾ ಇದೆ, especially to see the lady officers ride. ಬಾರಿ ಖುಷಿ ಆಗ್ತಿದೆ.
Thank you. ಈ ಥೀಮ್ ಬಗ್ಗೆ ಮೇಡಮ್ ಅವರೆಲ್ಲ ಹೇಳಿದ್ರು. ಈ ತಾವು ಮಹಿಳಾ ಠಾಣೆ ಇನ್ಸ್ಪೆಕ್ಟರ್ ಬೇರೆ ಇದ್ರಿ. ಈ ಬೇರೆ ಮಹಿಳೆಯರಿಗೆ ಯಾವ ತರ ಆತ್ಮಸ್ಥೈರ್ಯ ತುಂಬ್ತೀರಿ ಅಂತ?
ಮೊದಲಿಗೆ ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅದಾದ ನಂತರ ನಮ್ಮ ಜೊತೆಯಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೆ, ಮೆನ್ಗಳು ಯಾರ್ಯಾರು ಇದ್ದಾರೆ ಪುರುಷರು, ಅವ್ರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಏನಂತಂದ್ರೆ, ವುಮೆನ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಅನ್ನೋದಕ್ಕಿಂತ ಆಸ್ ಎ ವಿಮೆನ್ ಆಗಿ ನಾನು ಹೇಳೋದೇನಂತಂದ್ರೆ, ಹೆಣ್ಮಕ್ಳಿಗೆ ಸ್ವಲ್ಪ ಆಚೆ ಬರ್ಲಿಕ್ಕೆ ಒಂದು ಹಿಂಜರಿಕೆ ಅನ್ನೋದು ಎಲ್ಲೋ ಇರುತ್ತೆ. ಫ್ಯಾಮಿಲಿಯವರು ಮತ್ತೆ ವರ್ಕ್ ಎನ್ವೈರನ್ಮೆಂಟ್ ಅಲ್ಲಿ ಬೇರೆ ನಮ್ಮ ಆಫೀಸರ್ಸ್ಗಳು, ಈಗ ನಮ್ಗೆ ನಮ್ಮ ಆಫೀಸರ್ಸ್ ಯಾವ ತರ ಅವ್ರಿಗೆ ಏನು ಸಪೋರ್ಟ್ ಮಾಡ್ತಾರೆ, ಆ ಥರ ಎಲ್ರಿಗೂ ಮಾಡಿದ್ರೆ ಎಲ್ಲಾ ಇಲಾಖೆನಲ್ಲಿ ಇರುವಂತಹ ಹೆಣ್ಮಕ್ಳು ಕೂಡ ಧೈರ್ಯವಾಗಿ ಕೆಲಸ ಮಾಡ್ಬೋದು. ಅದ್ರ ಜೊತೆನಲ್ಲಿ ಅವ್ರದ್ದು ಏನ್ ಪರ್ಪಸ್ ಇಟ್ಕೊಂಡು ಅವರು ಉದ್ಯೋಗಕ್ಕೆ ಬಂದಿರ್ತಾರೆ, ಅದು ಕೂಡ ಸರ್ವ್ ಆಗುತ್ತೆ ಅಂತ ಹೇಳ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೊಂದ್ಸಲ ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು.